ಅಲ್ಲ, ನಾನು ಅವನ ನಂಬಿ ಅವನೊಟ್ಟಿಗೆ ಹೋದದ್ದು. ನಾನು ಏಳು ವರ್ಷದಿಂದ ಅವನನ್ನು ಟ್ರೂ ಆಗಿ ಲವ್ ಮಾಡಿದ್ದು. ಮಾಡಿ ಫಿಸಿಕಲ್ ಆಗಿ ಮಾಡಿ ಸಹ ಅವನು ಹೇಳಿದ್ದಾನೆ ನಾನು ಮದುವೆ ಆಗ್ತಾನೆ ಅಂತೇಳಿ. ಈಗ ಅವನು ಮಗು ಆಗುವಾಗ ನನ್ನ ಮಗು ನನ್ನದಲ್ಲ, ನಾನು ಅವನ ಅವಳನ್ನು ಲವ್ವೇ ಮಾಡಲಿಲ್ಲ ಅಂತ ಹೇಳ್ತಿದ್ದ. ಮೊನ್ನೆ ಮೊನ್ನೆ ತನಕ ಸರಿಯಲ್ಲಿ ಮಾತಾಡ್ತಿದ್ದ, ನೆಗಾಡ್ತಿದ್ದ, ಮತ್ತೆ ಒಂದು ಇದು ಫುಲ್ ಚೇಂಜ್ ಆಗಿ ಹೋದ. ಅಂದರೆ ಯಾರು ಏನಾದರೂ ಹೇಳಿಕೊಟ್ಟಿರ್ಬೋದು ಅವನಿಗೆ ಹಾಗೆ. ಏನು ನಾವು ಬೇರೆ ಧರ್ಮದವರಲ್ಲ, ಜಾತಿ ಹೇಗೆ. ಅವ್ರ ಅಮ್ಮ ಸಹ ಹಾಗೆ ಹೇಳಿದ್ರು, ಮದುವೆ ಆಗುದು ಕನಸು ಕಾಣಬೇಡ, ನೀನು ಫ್ಯೂಚರಲ್ಲಿ ಮಗು ಹೊರಗೆ ಹೋಗುವಾಗ ಕೇಳುವುದಿಲ್ಲ ಮಗು ಹತ್ರ ಅಪ್ಪ ಯಾರು ಅಂತೇಳಿ. ಆಗ ಮಗು ಎಂತ ಆನ್ಸರ್ ಮಾಡಬೇಕು? ಅದನ್ನಾದರೂ ಅವನು ಯೋಚನೆ ಮಾಡಬೇಕಲ್ಲ. ಎಂತಾದರೂ ಅವನದೇ ಮಗು ಅಲ್ಲ, ಅಪ್ಪ ಇಲ್ಲ ಅಂತ ಹೇಳ್ಬಾರ್ದಲ್ಲ. ಅದಕ್ಕೋಸ್ಕರ ಆದರೂ ಅವನಿಗೆ ಮದುವೆ ಆಗ್ಬೋದಲ್ಲ. ನಂಗೆ ಈಗ ಸಹ ಬೇಜಾರುಂಟು ಅವನು ಜೈಲಲ್ಲಿ ಇದ್ದಾನಂತ. ನನಗೇನು ಅವನು ಜೈಲಲ್ಲಿ ಕೂತ್ಕೊಳ್ಳಿಕ್ಕೆ ಇಷ್ಟ ಇಲ್ಲ.
ಹ್ಮ್.
ಈಗ ಮಗು ನಾನು ಒಬ್ಬಳೇ ನೋಡ್ಕೊಳ್ತಿದ್ದೇನೆ, ಅವನಿಗೆ ಸಹ ಒಮ್ಮೆ ಸಹ ಬಂದು ನೋಡಿಲ್ಲ ಮಗುವನ್ನು. ಮತ್ತೆ ಹೇಳ್ತಾರೆ ಅವನದಲ್ಲ ಅಂತ. ಮಗು ನೋಡ್ಲಿಕ್ಕೆ ಅವನಾಗೆ ಇದೆ, ಅವ್ರು ಹೇಗೆ ಅವನದಲ್ಲ ಅಂತ ಹೇಳುದು?
ಹ್ಮ್.
ಅವನಿಗೆ ಇಷ್ಟ ಇರ್ತದೆ, ನನಗೆ ಗೊತ್ತುಂಟು. ಅವನಿಗೆ ಇಷ್ಟ ಇಲ್ಲ ಅಂತ ಏನಿಲ್ಲ, ಅವನದೆಲ್ಲ ಮೈಂಡೆಲ್ಲ ಬ್ರೈನ್ ವಾಶ್ ಮಾಡಿ ಈಗ ಅವನೆಲ್ಲ ಹೀಗೆ ಮಾತಾಡ್ತಿದ್ದಾನೆ. ಅದು ಮಂಗಳೂರು ತನಕ ಹೋಗುವಾಗ ಸಹ ಅವನು ಸರಿಯಲ್ಲಿದ್ದ, ಒಳ್ಳೆದಲ್ಲಿದ್ದ. ಅದು ಮನೆಗೆ ಲಾಸ್ಟಿಗೆ ರಿಜಿಸ್ಟರ್ ಆಗಲಿಕ್ಕೆ ಅಪ್ಪನೊಟ್ಟಿಗೆ ಬರುವಾಗ ಫುಲ್ ಚೇಂಜ್ ಆದ ಅವನು.
ಹ್ಮ್.
ಆಗುದೇ ಇಲ್ಲ ಮದುವೆ ಅಂತ ಹೇಳಿದ ಅವನು.
ಹೇಳಿ, ಈಗ ಇಷ್ಟೆಲ್ಲ ಆಗಿದೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅನ್ನೋದು?
ಅಲ್ಲ, ನಾನು ಅವನ ನಂಬಿ ಅವನೊಟ್ಟಿಗೆ ಹೋದದ್ದು. ನಾನು ಏಳು ವರ್ಷದಿಂದ ಅವನನ್ನು ಟ್ರೂ ಆಗಿ ಲವ್ ಮಾಡಿದ್ದೇನೆ. ಅವನು ಸಹ ಮಾಡಿದ್ದಾನೆ, ಮಾಡುದು ಮಾಡಲಿಲ್ಲ ಅಂತ ಏನಿಲ್ಲ, ಮಾಡಿದ್ದಾನೆ. ಅದು ನನಗೆ ಗೊತ್ತಾಗಿದೆ. ಏಳು ವರ್ಷದಲ್ಲಿ ನಾನು ನೋಡಿದ ಲೆಕ್ಕದಲ್ಲಿ ಅವನು ಸಹ ನಾನು ಲವ್ ಮಾಡಿದ್ದಾನೆ.
ಹ್ಮ್.
ಈಗ ಅವನು ಅದು ಮಾಡಿ ಫಿಸಿಕಲ್ ಆಗಿ ಮಾಡಿ ಸಹ ಅವನು ಹೇಳಿದ್ದಾನೆ ನಾನು ಮದುವೆ ಆಗ್ತಾನೆ ಅಂತೇಳಿ. ಅದಕ್ಕೋಸ್ಕರ ಅದು ಹಾಗೆ ಆದದ್ದು. ಈಗ ಅವನು ಮಗು ಆಗುವಾಗ ನನಗೆ ಮಗು ನನ್ನದಲ್ಲ, ಒಪ್ಪದೆ ನನ್ನದಲ್ಲ, ನಾನು ಅವನ ಅವಳನ್ನು ಲವ್ವೇ ಮಾಡಲಿಲ್ಲ ಅಂತ ಹೇಳ್ತಿದ್ದಾನೆ. ಅದು ನಾನು ನಂಬುದಿಲ್ಲ. ನನಗೆ ಗೊತ್ತುಂಟು ಅವನು ನನ್ನ ಲವ್ ಮಾಡಿದ್ದಾನೆ. ಅವನು ಯಾರು ಯಾರೋ ಅವನಿಗೆ ಹೇಳಿಕೊಟ್ಟಿರ್ಬೋದು ಹೊರಗೆ, ಬೇಡ ಇದು ನೀನು ಆಗುದಿಲ್ಲ ಅಂತ ಹೇಳು, ಕಾನೂನು ಸಹ ನಿನಗೆ ಸಪೋರ್ಟ್ ಮಾಡ್ತದೆ ಅಂತೇಳಿ. ನನಗೆ ಅವನಿಗೆ ಎಂತ ಶಿಕ್ಷೆ ಆಗಲಿಕ್ಕೆ ನನಗೆ ಎಂತ ಇಷ್ಟ ಇಲ್ಲ. ಯಾಕೆ ನಾನು ಇಷ್ಟು ವರ್ಷ ಅವನ ಲವ್ ಮಾಡಿದ್ದೆ, ನನಗೆ ಸಹ ಅವನನ್ನು ಕಮ್ಮಿಯಿಂದ ನೋಡಲಿಕ್ಕೆ ನನಗೆ ಸಹ ಏನು ಆಸೆ ಇಲ್ಲ. ಅದಕ್ಕೆ ನಾನು ಒಂದೇ ಹೇಳುದು, ಅವನಿಗೆ ಮದುವೆ ಮದುವೆ ಮಾಡಿ, ಈಗ ಮಗು ಸಹ ಉಂಟಲ್ಲ, ಅಷ್ಟೇ ಮದುವೆ ಆಗಿ ನನಗೆ ನನಗೆ ಏನು ಜೈಲಿಗೆ ಹೋಗುದೇನು ಇಷ್ಟ ಇಲ್ಲ. ಇನ್ನು ಕಾನೂನು ಹೋದ್ರೆ ಹೋದ್ರೆ ನಾವು ಮುಟ್ಟಿ ಎಲ್ಲಿಗೆಲ್ಲಿಗೋ ಮುಟ್ತದೆ, ಅಷ್ಟೆಲ್ಲ ನನಗೆ ಅವ್ನು ನೋಡುದು ಇಷ್ಟ ಇಲ್ಲ. ಅದಕ್ಕೆ ಒಂದೇ ಅವನ ಹತ್ರ ಕೇಳುದು, ಮದುವೆ ಆದರೆ ಸಾಕಂತ ಹೇಳಿ. ಬೇರೆಯವ್ರು ಹೇಳ್ತಾರಂತೇಳಿ ಅದನ್ನೆಲ್ಲ ಕೇಳಿ ಅವ್ನು ನನಗೆ ಮೋಸ ಮಾಡಿದಲ್ಲ ಅಷ್ಟೆ.
ಅವರಿಗೆ ಶಿಕ್ಷೆ ಆಗಬೇಕು ಅನ್ನೋಂಥ ನಿಮ್ಮದು ಆಗ್ರಹ ಅಲ್ಲ.
ಶಿಕ್ಷೆ ಆಗುದು ನನಗೆ ಆಸೆ ಇಲ್ಲ, ಅದೇ ಜಸ್ಟ್ ಮದುವೆ ಆದರೆ ಆಯ್ತು ಅದೇ ಅಂತ. ಅವನು ಯಾಕೆ ಒಪ್ಪುದಿಲ್ಲ? ಬೇರೆಯವರು ಕೇಳುದನ್ನು ಹೇಳುದನ್ನು ಕೇಳಿ ಅವನು ಯಾಕೆ ಅವನ ಇದನ್ನು ಚೇಂಜ್ ಮಾಡ್ತಿದ್ದಾನೆ ಅಂತ. ಅಷ್ಟು ವರ್ಷ ಲವ್ ಮಾಡಿ ಈಗ ಯಾಕೆ ಲವ್ ಮಾಡಲಿಲ್ಲ ಅಂತೇಳಿ ಅಂತ.
ಎಷ್ಟು ವರ್ಷ ಲವ್ ಮಾಡಿದ್ರು?
ಏಳು ವರ್ಷದಿಂದ ಹೈಸ್ಕೂಲಿಂದ ಅವನೇ ಪ್ರಪೋಸ್ ಮಾಡಿದ್ದು.
ಹೇಗಿತ್ತು ಅವಾಗೆಲ್ಲ ಅವರ ವರ್ತನೆ ಎಲ್ಲ ಹೇಗಿತ್ತು?
ಹಾಂ, ಸರಿ ಇದ್ದ ಅವನು. ಮೊನ್ನೆ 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 ತನಕ ಸರಿಯಲ್ಲಿ ಮಾತಾಡ್ತಿದ್ದ, ನೆಗಾಡ್ತಿದ್ದ, ಮತ್ತೆ ಒಂದು ಇದು ಫುಲ್ ಚೇಂಜ್ ಆಗಿ ಹೋದ. ಅಂದರೆ ಯಾರು ಏನಾದರೂ ಹೇಳಿಕೊಟ್ಟಿರ್ಬೋದು ಅವನಿಗೆ ಹಾಗೆ ನೀನು ಹೀಗೆ ಮಾಡಬೇಡ ಅಂತ, ಅದಕ್ಕೋಸ್ಕರ ಫುಲ್ ಚೇಂಜ್ ಆದ ಅಂತೇಳಿ. ಮತ್ತು ಮದುವೆ ಆಗುದಿಲ್ಲ ಅಂತಲೇ ಹೇಳಿದ. ಅದು ಯಾಕೆ ಹಾಗೆ ಅಂತೇಳಿ, ಅಷ್ಟು ವರ್ಷ ಲವ್ ಮಾಡಿ ಅವನು ಈಗ ಯಾಕೆ ಹೀಗೆ ಹೇಳ್ತಿದ್ದಾನೆ ಅಂತ.
ಈಗ ನಿಮ್ಮ ಪ್ರಕಾರ ಏನು ಶ್ರೀಮಂತಿಕೆನೋ ಅಥವಾ ಯಾವುದು ಅಡ್ಡ ಬರ್ತಿರೋ, ಜಾತಿನೋ, ಇನ್ನು ಯಾವ ರೀತಿಯಾಗಿ ಅಡ್ಡ ಆಗ್ತಿರೋದು?
ಜಾತಿ ಅಂತಲ್ಲ, ಈಗ ಇಬ್ ನಾವು ಇಬ್ಬರು ಸಹ ಹಿಂದುವೇ ಅಲ್ಲ, ಏನು ನಾವು ಬೇರೆ ಧರ್ಮದವರಲ್ಲ.
ಹ್ಮ್.
ಜಾತಿ ಹೇಗೆ ಹಣ ಸಹ ಹೇಳುದು ಅವರು ಮನೆಯವರು ಹೇಳಿಕೊಡ್ತಾರೋ ಗೊತ್ತಿಲ್ಲ ನನಗೆ, ಈಗ ಬೇಡ ಅಂತ ಹೇಳಿಕೊಂಡು ನಾನು. ಅವ್ರ ಅಮ್ಮ ಸಹ ಹಾಗೆ ಹೇಳಿದರು, ಮದುವೆ ಆಗುದು ಕನಸು ಕಾಣಬೇಡ. ಅಮ್ಮ ಹೇಳಿಕೊಟ್ಟಿರ್ಬೋದು, ಗೊತ್ತಿಲ್ಲ ನನಗೆ ಅದು. ಹಾಗೆ ಅವನಿಗೆ ಗೊತ್ತಿರಬೇಕಿತ್ತಲ್ಲ ಮುಂಚೆ, ಈಗ ಧರ್ಮ ಪ್ರಾಬ್ಲಮ್ ಉಂಟು, ಹಣದ ಪ್ರಾಬ್ಲಮ್ ಇದೆ, ಹಾಗಿದ್ರೆ ಅವನು ಬರ್ತಾನೆ ಇಲ್ಲ ಇತ್ತು. ಅವನಿಗೆ ಇಷ್ಟ ಇದ್ದೆ ಅಲ್ಲ ಅವನು ಬಂದದ್ದು.
ಹ್ಮ್.
ಈಗ ಅವನು ಹಾಗೆ ಪ್ರಾಬ್ಲಮ್ ಉಂಟು, ಹೀಗೆ ಪ್ರಾಬ್ಲಮ್ ಉಂಟು, ಅದನ್ನು ನಾನು ಹೇಗೆ ಕೇಳುದು?
ಎಸ್, ನನಗೆ ಗೊತ್ತಿರುವ ಹಾಗೆ ನೀವು ತುಂಬ ಸ್ಟ್ರಾಂಗ್ ಇದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಆದರೂ ಕೂಡ ಒಂದು ಮಗುನ ಇಟ್ಕೊಂಡಿದ್ದೀರಿ. ಈಗ ಅವನು ಆ ಹುಡುಗ ನಾನಲ್ಲ, ನಾನು ಮದುವೆ ಆಗಲ್ಲ ಅಂತಿದ್ದೀರಿ. ಸೊ ಯಾವ ರೀತಿಯಾಗಿ ಇವನ್ನೆಲ್ಲ ಫೇಸ್ ಮಾಡ್ತಾ ಇದ್ದೀರಿ ಅನ್ನೋದು?
ಹೌದು, ಈಗ ಮಗು ನಾನೇ ನೋಡ್ಕೊಳ್ತಿದ್ದೇನೆ. ಇನ್ನು ಫ್ಯೂಚರಲ್ಲಿ ಮಗು ಹೊರಗೆ ಹೋಗುವಾಗ ಕೇಳುವುದಿಲ್ಲ ಮಗು ಹತ್ರ ಅಪ್ಪ ಯಾರು ಅಂತೇಳಿ. ಆಗ ಮಗು ಎಂತ ಆನ್ಸರ್ ಮಾಡಬೇಕು? ಅದನ್ನಾದರೂ ಅವನು ಯೋಚನೆ ಮಾಡಬೇಕಲ್ಲ. ಎಂತಾದರೂ ಅವನದ್ದೇ ಮಗು ಅಲ್ಲ. ಈಗ ನನಗೆ ನನ್ನ ಮಗುಗೆ ಫ್ಯೂಚರಲ್ಲಿ ಪ್ರಾಬ್ಲಮ್ ಆಗೋದು ನನಗೆ ಇಷ್ಟ ಇಲ್ಲ. ಅಪ್ಪ ಇಲ್ಲ ಅಂತ ಹೇಳ್ಬಾರ್ದಲ್ಲ, ಅದಕ್ಕೋಸ್ಕರ ಆದರೂ ಅವನಿಗೆ ಮದುವೆ ಆಗ್ಬೋದಲ್ಲ ನಾನು.
ಏನು ಅನಿಸುತ್ತೆ ಮಗುನೆಲ್ಲ ನೋಡಿದಾಗ? ಯಾವ ರೀತಿ?
ಆಗ ಅವನಾಗೆ ಉಂಟು, ಅವನದ್ದೇ ನೆನಪಾಗ್ತದೆ.
ಹ್ಞೂ. ಫೈನಲ್ಲಾಗಿ ಕೊನೆಗೆ ಕೃಷ್ಣನಿಗೆ ಏನು ಹೇಳ್ತೀರಿ ಈ ಮೂಲಕ?
ಅದೇ ಒಂದೇ ಸುಮ್ಮನೆ ಜೈಲಲ್ಲಿ ಯಾಕೆ ಸುಮ್ಮನೆ ಹೋಗುದು, ಒಂದು ಮದುವೆ ಆದರೆ ಸಾಕು. ಮಗು ಸಹ ಉಂಟು ಈಗ, ಮಗುವ ನೋಡಿ ಆದರೂ ಒಂದು ಮದುವೆ ಆಗ್ಬೋದಲ್ಲ. ಇಷ್ಟು ವರ್ಷ ಅಷ್ಟು ನಂಬಿಸಿ ಹೀಗೆಲ್ಲ ಆದ ನಂತರ ಅವನು ಮದುವೆ ಆಗುದಿಲ್ಲ ಅಂತೇಳಿ ಜೈಲಲ್ಲಿ ಕೂತ್ಕೊಳ್ತಾನೆ ಹೇಳಿದರೆ ನಾನೆಂತ ಹೇಳುದು ಅಷ್ಟೇ. ಒಂದು ಮದುವೆ ಆದರೆ ಸಾಕು ಅಂತ ಹೇಳಿ.
ಹೀಗೆಲ್ಲ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ಏನಾದರೂ ನಿಮಗೆ ಅವ್ರ ಮೇಲೆ ಸಿಟ್ಟು ಬರ್ತಿದೆಯಾ, ಕೋಪ ಇದೆಯಾ, ಏನ?
ಸಿಟ್ಟು ಇದೆ, ಆದರೂ ಸಹ ಸಿಟ್ಟನ್ನು ಇಷ್ಟು ವರ್ಷ ಲವ್ ಮಾಡಿದ್ದೇನೆ, ಹಾಗೆ ನಾನು ಸಡನ್ಲಿ ಚೇಂಜ್ ಆಗ್ಲಿಕ್ಕೆ ಆಗುದಿಲ್ಲಲ್ಲ. ಅವನು ಹಾಗೆ ಚೇಂಜ್ ಆದಂತಿಲ್ಲ, ನನಗೆ ಯಾಕೆ ಸಡನ್ಲಿ ಚೇಂಜ್ ಆಗಲಿ?
ಹ್ಞೂ
ನಂಗೆ ಈಗ ಸಹ ಬೇಜಾರುಂಟು ಅವನು ಜೈಲಲ್ಲಿ ಇದ್ದಾನಂತ. ನನಗೇನು ಅವನು ಜೈಲಲ್ಲಿ ಕೂತ್ಕೊಳ್ಳಿಕ್ಕೆ ಇಷ್ಟ ಇಲ್ಲ.
ಹ್ಞೂ. ಅವ್ನು ಜೈಲಲ್ಲಿ ಇದ್ದಾರೆ ಇದ್ದಾರೆ ಅನ್ನೋದು ನಿಮಗೆ ಬೇಜಾರಾಗಿದೆ.
ಅದು ಅವನಿಗೆ ಅದು ಥಿಂಕ್ ಬೇಜಾರಿದೆ. ಅದೇ ನಾನು ಇಷ್ಟು ವರ್ಷ ಲವ್ ಮಾಡಿದ್ದೇನೆ, ಈಗ ಅವನಿಗೆ ಅರ್ಥ ಅರ್ಥ ಆಗುದಿಲ್ಲ.
ಹ್ಞೂ. ನಿಮಗೆ ಇಷ್ಟೆಲ್ಲ ನೋವು ಆಗ್ತಾಯಿದ್ರು ನಿಮಗೆ ಅವ್ರ ಮೇಲೆ ಕನಿಕರ ಇದೆ.
ಅದು ಯಾಕೆ ಅವನಿಗೆ ಅರ್ಥ ಆಗುದಿಲ್ಲ ಅಂತೇಳಿ ಅವನಿಗೆ ಸಹ ಅವನು ಸಹ ಯೋಚನೆ ಮಾಡಬೇಕಲ್ಲ.
ಹ್ಞೂ
ಈಗ ಮಗುವ ನಾನು ಒಬ್ಬಳೇ ನೋಡ್ಕೊಳ್ತಿದ್ದೇನೆ, ಅವನಿಗೆ ಸಹ ಒಮ್ಮೆ ಸಹ ಬಂದು ನೋಡಿಲ್ಲ ಅವರು ಮಗುವನ್ನು.
ಹ್ಞೂ.
ಅವರಿಗೆ ಹಾಗೆ ಆದರೂ ಒಂದು ಬೇಜಾರಾಗುದಿಲ್ಲ ಮಗುವನ್ನು ನೋಡುವಾಗಾದ್ರು.
ಮಗು ನೋಡೋಕ್ಕೆ ಕರೀತಿದ್ದೀರಾ ಕರೀತೀರಾ ಅವನು?
ಅದೇ ಯಾರು ಸಹ ಬರಲಿಲ್ಲ ಅವರ ಮನೆಯಿಂದ ಅಂತ ಹೇಳಿಕೊಂಡು.
ಹ್ಞೂ
ಮಗುಗೆ ಹೆಸರು ಕೊಡ್ತಾರೆ ಹಾಗೆ ಹೀಗೆ ಹೇಳಿ ಮಗು ಡೆಲಿವರಿಗೆ ಇಷ್ಟು ಟೈಮ್ ಆಯಿತು, ಒಂದು ತಿಂಗಳಾಗ್ತಾ ಉಂಟು, ಒಬ್ಬರು ಸಹ ಬಂದು ನೋಡಲಿಲ್ಲ ಮಗುವನ್ನು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಹೇಳ್ತಾರೆ ಅವನದಲ್ಲ ಅಂತ. ಮಗು ನೋಡಲಿಕ್ಕೆ ಅವನಾಗೆ ಇದೆ, ಅವ್ರು ಹೇಗೆ ಅವನದಲ್ಲ ಅಂತ ಹೇಳಿದ್ರು ಅಂತ.
ಹ್ಞೂ ಹ್ಞೂ. ನೀವು ತುಂಬ ನಂಬಿ ಅವ್ರನ್ನ ತುಂಬ ನಂಬಿದ್ರ ಅನ್ನೋದು.
ಹೌದು, ತುಂಬ ನಂಬಿದ್ದೇನೆ, ಈಗ ಸಹ ನಂಬ್ತೇನೆ ಮದುವೆ ಆಗ್ತಾನಂತ. ಅವನಿಗೆ ಇಷ್ಟ ಇರ್ತದೆ, ನನಗೆ ಗೊತ್ತುಂಟು. ಅವನಿಗೆ ಇಷ್ಟ ಇಲ್ಲ ಅಂತ ಏನಿಲ್ಲ, ಅವನದೆಲ್ಲ ಮೈಂಡೆಲ್ಲ ಬ್ರೈನ್ ವಾಶ್ ಮಾಡಿ ಈಗ ಅವನೆಲ್ಲ ಹೀಗೆ ಮಾತಾಡ್ತಿದ್ದಾನೆ.
ಹ್ಞೂ
ಇಲ್ಲದ್ರೆ ಅಷ್ಟು ಚಂದ ಇದ್ದವ, ಒಮ್ಮೆ ಸಹ ನನ್ನ ಹತ್ರ ಹಾಗೆ ಅವನು ಮದುವೆ ಆಗುದಿಲ್ಲ ಇಷ್ಟ ಇಲ್ಲ ಅಂತ ಇಷ್ಟು ವರ್ಷದಲ್ಲಿ ಇದು ಮಾಡಲಿಲ್ಲ. ಈಗ ಸಡನ್ ಅವನು ಫುಲ್ ಚೇಂಜ್ ಆದ ಅಂತ ಹೇಳಿ.
ಹ್ಞೂ
ಅದು ಮಂಗಳೂರು ತನಕ ಹೋಗುವಾಗ ಸಹ ಅವನು ಸರಿಯಲ್ಲಿದ್ದ, ಒಳ್ಳೆದಲ್ಲಿದ್ದ. ಅದು ಮನೆಗೆ ಲಾಸ್ಟಿಗೆ ರಿಜಿಸ್ಟರ್ ಆಗಲಿಕ್ಕೆ ಅಪ್ಪನೊಟ್ಟಿಗೆ ಬರುವಾಗ ಫುಲ್ ಚೇಂಜ್ ಆದ ಅಂತ, ಆಗುದೇ ಇಲ್ಲ ಮದುವೆ ಅಂತ ಹೇಳಿದ ಅಂತ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದರಲ್ಲಿ ಗೊತ್ತಾಗ್ತದೆ ಯಾರೋ ಅವನಿಗೆ ಹೇಳಿ ಕೊಟ್ಟಿದ್ದಾರೆ, ಹೀಗೆ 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 ಹೇಳು, ಹೀಗೆ ಹೀಗೆ ಹೇಳಿದರೆ ನಿಮಗೆ ಸಪೋರ್ಟಿಗೆ ನಾವಿದ್ದೇವೆ, ಹಾಗೆ ಅವನು ಹಾಗೆ ಮಾತಾಡುದು ಅಂತ ಹೇಳಿ.
ಯಾರೋ ಹಿಂದೆ ಸಪೋರ್ಟ್ ಇದ್ದಾರೆ, ಇಲ್ಲದಿದ್ದರೆ ಅವನು ಆ ಥರ ಮಾತಾಡೋದಿಲ್ಲ.
ಹ್ಞೂ
ಹಿಂದೆ ಸಪೋರ್ಟ್ ಇದ್ದ ಕಾರಣನೇ ಅವನಿಗೆ ಹೇಳ್ತಿರೋದು ಮದುವೆ ಆಗುವುದಿಲ್ಲ ಅಂತ. ಆ ಸಪೋರ್ಟ್ ಕೊಡುವವರು ಸಹ ನಾನು ಹೇಳ್ತಿರೋದು, ನಿಮ್ಮ ಮನೆಯಲ್ಲಿ ಒಂದು ಹೆಣ್ಣು ಮಗಳು ಇರ್ಬೋದು ಅಲ್ವಾ, ನನ್ನ ಮಗಳಾಗೆ. ನಾಳೆ ನಿಮ್ಮ ಹೆಣ್ಣು ಮಗಳಿಗೂ ಸಹ ಇದೇ ಪರಿಸ್ಥಿತಿ ಬಂದರೆ ನೀವೇನು ಮಾಡ್ತೀರಿ? ಅದನ್ನು ಆಲೋಚನೆ ಮಾಡಲಿ. ಸಪೋರ್ಟ್ ಕೊಡುವವರು ಹೇಳುದು. ಈಗ ಎಲ್ಲಿ ಅವನನ್ನು ಅಡಗಿಸಿಟ್ಟವರಾಗಲಿ, ಯಾರು ನಮ್ಮ ಅಲ್ಲಿ ಎಲ್ಲಿ ಕುಂಟಾರು ಆ ಕಡೆ ಎಲ್ಲ ಅಡಗಿಸಿದ್ದವ, ಅವರು ಅಡಗಿಸಿಟ್ಟಿದ್ದಾರೆ.
ಹ್ಞೂ
ಎಲ್ಲ ಹೆಸರು ಹೇಳೋದಿಲ್ಲ ನಾನು, ಎಲ್ಲ ಗೊತ್ತು.
ಹ್ಞೂ.
ಮೈಸೂರಲ್ಲಾಗಲಿ ಕುಂಟಾರಲ್ಲಾಗಲಿ ಎಲ್ಲ ಅಡಗಿಸಿಟ್ಟವರು ಇದ್ದಾರೆ. ಆದರೆ ಅವರ ಮನೆ ಅರೆಸ್ಟ್ ಆಗುವ ಮುಂಚೆ ಮದುವೆ ಆಗು ಆಗ್ತೇನೆ ಅಂತೇಳಿ.
ಅರೆಸ್ಟ್ ಆಗೋಕ್ಕಿಂತ ಮುಂಚೆ. ಹ್ಞೂ
ಆಗ ಮುಚ್ಚಿಟ್ಟವರಿದ್ದಾರೆ. ಅವ್ರಿಗೂ ಗೊತ್ತಿದೆ ಅವರ ಮನೇಲಿ ಒಂದು ಹೆಣ್ಣು ಮಗಳು ಇರ್ಬೋದು. ಯಾವ್ದು ಇವತ್ತು ಎಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡ್ಬೋದು. ಮೇಲೆ ಒಬ್ಬ ಇದ್ದಾನಲ್ಲ ಸರ್, ಅವರ ಕಣ್ಣಿಗೆ ಯಾರೂ ಮಣ್ಣು ಎರಚಿ ಹೋಗಲಿಕ್ಕೆ ಸಾಧ್ಯನೇ ಇಲ್ಲ. ಒಂದಲ್ಲೊಂದು ದಿವಸ ಅವರ ಬುಡಕ್ಕೆ ಬಂದೇ ಬರುತ್ತೆ. ಈಗ ನನ್ನ ಮಗಳು ಅನುಭವಿಸುವ ಇದನ್ನು ಅವರು ಅನುಭವಿಸೇ ಅನುಭವಿಸ್ತಾರೆ. ಇವತ್ತು ಮಾಡ್ತಾರೆ. ನಾವು ಮಹಾಲಿಂಗೇಶ್ವರನ ನಂಬಿದ್ದೇವೆ ಮತ್ತು ನಮ್ಮ ವಿಶ್ವಕರ್ಮ ಸಂಘಟನೆಯವರನ್ನು ನಂಬಿದ್ದೇವೆ. ಅಲ್ಲಿ ಎಲ್ಲ ಹಿಂದೂ ಮುಖಂಡರಿದ್ದಾರೆ, ಎಲ್ಲರೂ ನಮ್ಮ ಜೊತೆ ಇದ್ದಾರೆ. ಅವರನ್ನು ನಂಬ್ಕೊಂಡು ನಾವೀಗ ನಮಗೆ ನ್ಯಾಯ ಸಿಗ್ತದೆ ಅಂತ ನಾವು ಆ ಇದಕ್ಕೆ ಕಾಯ್ತಾ ಇದ್ದೇವೆ, ನನ್ನ ಮಗಳಿಗೆ ನ್ಯಾಯ ಸಿಗುತ್ತೆ ಅಂತ.
ಈಗ ಓಕೆ, ಅಂದರೆ ಏನೇ ಆದರೂ ಕೂಡ ಮಗಳಿಗೆ ಮದುವೆ ಆಗಬೇಕು ಅನ್ನೋಂಥದ್ದು ನಿಮ್ಮ ಹ್ಞೂ
ಮದುವೆ ಆಗಲೇಬೇಕು ಅಷ್ಟೆ, ಮದುವೆ ಮಾಡಲೇಬೇಕು.
ಹ್ಞೂ
ಅದೇ ನಮ್ಮ ಅಂತಿಮ ತೀರ್ಮಾನ ಅಷ್ಟೇ, ಮದುವೆ ಆಗಬೇಕು.
ಹ್ಞೂ
ಡಿ ಎನ್ ಎ ಟೆಸ್ಟ್ ಮಗುದು ಅದು ಮತ್ತೆ ಬರುತ್ತೆ, ಡಿ ಎನ್ ಎ ಟೆಸ್ಟ್ ಆದ ನಂತರ ಬರುತ್ತೆ.
ಹ್ಞೂ ಹಾಂ ಆಯ್ತು.
ಅಷ್ಟು ನಮಗೆ ಮದುವೆ ಆಗಬೇಕು ಅಷ್ಟೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.